ಹಾ, ಇವತ್ತು ಸ್ವಲ್ಪ ಖಡಕ್ ಬಿಸಿಲು ಬಿದ್ದೈತೆ ನೋಡು. ಈಗ ಬಿದ್ರ ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ನೋ ಕಾಳು ಪಾಳು ಒಣ ಹಾಕೋತೀವಿ. ಅಯ್ಯಯ್ಯ, ಯಾತರ್ದ ಹುಳ ತಂದು ನಮ್ಮನೆ ಮುಂದೆ ತಿನ್ನಕ್ಕೆ ಏನ್ ರೋಗ ಬಂದೈತಿ ಇದಕ್ಕ? ಶಾ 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 ಉಷಾ ಶಾ. ಮನೆ ಸುತ್ತಮುತ್ತ ಇಷ್ಟು ಗಿಡ ಮರಗಳಿದಾವ, ಹೋಗಿ ಅದ್ರ ಮೇಲೆ ಕುತ್ಕೊಂಡು ತಿನ್ನಕ್ಕಾಗಲ್ಲ. ಇಲ್ಲೇನಾರ ವನ ಹಾಕ್ತಾ ಇರ್ತೀವಿ, ಕುತ್ಕೋತೀವಿ, ಹುಳ ಕಚ್ಕೊಂಡ್ ಬರೋದು, ಮನೆ ಮುಂದೆ ತಿನ್ನೋದು. ಈ ಕಾಗೆ ಬೆಕ್ಕಗಳ ಕಾಲಾಗಂತೂ ಸಾಕ್ ಸಾಕಾಗೈತ್ ನೋಡ್ರಿ ನನ್ಗೆ. ಶಾ ಶಾ. ಹರೇ ರಾಮಕೃಷ್ಣ ಹರೇ. ಅಯ್ಯಪ್ಪ, ಸೊಂಟ ನೋವು ಅಂದ್ರ ಸೊಂಟ ನೋವು, ಏನ್ ಮಾಡೋದು, ವಯಸ್ಸಾಗ್ತಾ ಬಂತು. ಒಂದು ಶ್ರಾವಣ ಸ್ಟಾರ್ಟ್ ಆದಾಗಿನಿಂದ ಒಂದು ತಿಂಗಳಾಯ್ತೇನು ನೋಡ್ರಿ ಹೆಚ್ಚು ಕಮ್ಮಿ. ಹೊಲಕ್ಕೆ ಹೋಗಿ ಮೈ ಬಗ್ಸಿ ಕೆಲಸ ಮಾಡಿಲ್ಲ ಏನಿಲ್ಲ. ಮತ್ತು ಮನ್ಯಾಗ ಕುಂತು ಕುಂತು ಸೋಮೇರಿ ಆಗ್ಬಿಟ್ಟಿನಿ. ನಮ್ಮ ಮನೆಯವರು ಮುಂಜಾನೆ ಬೇಗ ಎದ್ದೇಳು, ಅದೇನೋ ಓಡ್ಬೇಕಂತ್ರಿ. ಓಡಿದ್ರ ಅದೇನೋ ವಾಕಿಂಗ್ ಏನೋ ಅಂತಿದ್ರಪ್ಪ. ವಾಕಿಂಗ್ ಮಾಡಿದ್ರ ಸೊಂಟ ನೋವು, ಕಾಲು ನೋವು, ಮತ್ತು ಏನು ಹಾರ್ಟ್ ಅಟ್ಯಾಕು ಏನು ಬರಲ್ಲ ಅಂತ್ರಿ. ಹೋಗೋಣ ಹೋಗೋಣ ಅಂತಿದಾರೆ. ನಾನು ನಾಳೆ ಹೋಗೋಣ ನಾಳೆ ಹೋಗೋಣ ಅಂತಲೇ ಇದ್ದೀನಿ. ನೋಡಬೇಕು, ಒಂದಿನ ವಾಕಿಂಗ್ ಹೋಗ್ತೀವಿ ನಾವು ಗಂಡ ಹೆಂಡತಿ. ಅದು ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋಣ. ಗಂಗಾ, ಇದು ಏನಪ್ಪ ಅದು ಹುಂಚೆಹಣ್ಣು ಒಣ ಹಾಕಕ್ಕೆ ಒಂದು ಅಲ್ಲಿ ತಟ್ಟೆ ಐತೆ ನೋಡಿ, ತಾಡ್ಪತ್ರಿ ಸಣ್ಣದು ಅದು, ಮತ್ತು ಒಂದು ಕಸಬರಿಗೆ ತಗೊಂಡ್ಬಾ. ಇಲ್ಲಿ ಕಾಗೆ ಹುಳ ತಿನ್ಕೊಂತ ಕುತ್ಕೊಂಡು ಬಿಟ್ಟಿತ್ತು, ಅದು ಸ್ವಲ್ಪ ಗುಡಿಸಿ ತಾಡ್ಪತ್ರೆ ಹಾಕಿ ಹುಂಚೆಹಣ್ಣು ಒಣ ಹಾಕೋಣ. ಹ್ಞೂ, ತಗೊಂಡ್ ಬಂದೆ ರೀ. ಇದೇನಪ್ಪ ಗಿರಿಜಕ್ಕ ಏನು ಹುಡ್ಕಾಡತ್ತಾರ ಅಂತ ನೋಡತ್ತೀರಿ? ಇಲ್ಲೇ ಒಂದು, ಇಲ್ಲಿ ನಾನು ನಿಂತೀನಿ ನೋಡ್ರಿ, ಅಲ್ಲೇ ಪಕ್ಕದಲ್ಲೇ ಒಂದು ತೆಂಗಿನ ಮರ ಐತ್ರಿ ನಮ್ದು. ಅದು ಯಾಕೋ ತೆಂಗಿನಕಾಯಿನೇ ಬೀಳ್ವಲ್ದು. ಒಂದು ತಿಂಗಳಾಯ್ತು ನೋಡ್ರಿ ನಾನು ಮನೇಲಿದ್ದೀನಿ. ಇಷ್ಟು ಖಡಕ್ ಬಿಸಿಲು ಬೀಳತೈತೆ ಮತ್ತು ಒಂದು ಒಣಗಿ ಕೆಳಗೆ ಬೀಳ್ವಲ್ದು. ಅವು ಅಳಿಲಿರ್ತಾವ ನೋಡ್ರಿ, ಸಣ್ಣವಿದ್ದಾಗ ತಿಂದಾಕ್ ಬಿಡ್ತಾವು. ಅದಕ್ಕೇನಾದರೂ ದೊಡ್ಡವ ಆಗದೆ ಅಲ್ಲೇ ತಿಂದಾಕ್ತಿದ್ದಾವ ಏನೋ ಅಂತ ನೋಡೋಣಿರ್ರಿ, ಇಲ್ಲಿ ಕೆಳಗೇನಾದ್ರೂ ಬಿದ್ದಿದ್ದಾವ ಏನೋ ಅಂತ. ಶಾತ್ರ ಭಾಳ ಐತೆ, ಗಿಡ ಗಂಟೆಗಳ ಮಧ್ಯೆ ಬಿದ್ದರೂ ಕಾಣಿಸಲ್ಲ ಅವು. ಮತ್ತೆ ಇಷ್ಟೊತ್ತು ಹುಡುಕಿದಕ್ಕೂ ಒಂದೇ ಒಂದು ಕಾಯಿ ಸಿಕ್ಕೈತೆ ನೋಡ್ರಿ, ಅದು ಒಣಕಾಯಿ. ಹಸಿರು ಗಿಡಗಳ ಮಧ್ಯೆ ಸೊಳ್ಳೆ ಕಡಿಸ್ಕೊಂಡು ಹೋಗಿ ಹುಡುಕಿದ್ದಕ್ಕೂ ನನ್ನ ಪುಣ್ಯಕ್ಕೆ ಒಂದು ಕಾಯಿ ಆದ್ರೂ ಸಿಕ್ತು. ಸೊಳ್ಳೆ ಬಿಡ್ತಾವ, ಮನೇಲಿ ಬಾಗ್ಲು ಹಾಕೊಂಡ್ರು ಸಂಧ್ಯಾಗ್ನಿಂದ ಬಂದು ರಕ್ತ ಹೀರಿ ಕುಡಿತಾವ. ಮತ್ತು ಬಯಸದೆ ಬಂದ ಭಾಗ್ಯ ಅನ್ಕೊಂಡು ಎಷ್ಟು ರಕ್ತ ಹೀರಿದ್ವೋ ಏನೋ. ಅತ್ತೆ ನೋಡ್ರಿ, ಇದೇನ್ ತಡ್ಪಲ್ಲ? ಅಯ್ಯ, ತೆಂಗಿನಕಾಯಿ ಎಲ್ಲಿ ಸಿಕ್ತ್ರಿ? ನಮ್ಮ ಮರತೆ ಇಲ್ಲೇ ಶಾದ್ರ ಐತ್ ನೋಡಿ, ಅಲ್ಲಿ ಕೆಳಗೆ ಬಿದ್ದಿತ್ತು. ಅಲ್ಲಿ ನೋಡಿದ್ರೆ ಸೊಳ್ಳೆ ಅಂದ್ರೆ ಸೊಳ್ಳೆ, ಮತ್ತೆ ಹುಡುಕಿದ್ರೆ ಇನ್ನೊಂದ್ ಎರಡ್ ಮೂರು ಕಾಯಿ ಸಿಗವೇನೋ. ಸೊಳ್ಳೆ ಕಟ್ಕೊಳಕ್ಕಾಗದೆ ಹೊರಗೆ ಬಂದಿ ನೋಡಿ, ತಗೋ ಇದು. ಹೌದಾ ಅತ್ತೆ? ಅಲ್ಲಿ ನೋಡಿದ್ರೆ ಕಾಲಿಡಕ್ಕೂ ಜಾಗ ಇಲ್ಲ, ಹಂಗ್ ಶಾದ್ರ ಐತೆ. ಅದ್ರಲ್ಲಿ ಯಾಕೆ ಹೋಗಕ್ ಹೋಗಿದ್ರಿ ನೀವು? ಈ ನಾಡ್ ಬಿಸ್ಲೈತೆ, ಹಾವು ಪಾವು ಸೇರ್ಕೊಂಡಿರ್ತಾವ, ಕಾಯಿ ಹುಡ್ಕಾಡಕ್ ಹೋಗಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ? ನೀವು ಇನ್ನೊಂದ್ಸತಿ ಹುಡ್ ಕಾಯಿ ಹುಡ್ಕಾಡಕ್ಕೆಲ್ಲ ಹೋಗ್ಬೇಡ್ರಿ. ಅಲ್ಲಿ ಮನೆ ಮುಂದೆ ಬಿದ್ರೆ ತಗೊಳ್ಳೋಣ ಅಷ್ಟೇ, ಇಲ್ಲಾಂದ್ರೆ ಅಂತ ಕಾಯಿ ಬೇಡವೇ ಬೇಡ ನಮ್ಗೆ, ಕೊಡ್ರಿ ಅದು.
ಹ್ಞೂ, ಬಿಸಿಲಿದ್ರ ಮತ್ತೆ ಹಾವು ಪಾವು ಸೇರ್ಕೊಂಡಿರ್ತಾವ. ಇಲ್ಲ ಗಂಗಾ, ಹೆಚ್ಚೇನು ಮುಂದಕ್ಕೆ ಹೋಗಿಲ್ಲ ನಾನು, ಇಲ್ಲೇ ಎದುರಿಗೆ ಬಿದ್ದಿದ್ದ ಕಾಯಿ, ಹಂಗಾಗಿ ಕಣ್ಣಿಗೆ ಬಿತ್ತ ಎತ್ಕೊಂಡು ನೋಡು. ಹೌದಾ ಅತ್ತೆ, ಸರಿ ರೀ. ಇದು ಮಧ್ಯಾಹ್ನಕ್ಕೆ ಸಾರು ಏನು ಮಾಡ್ಲಿ ರೀ? ಯಾವ್ದಾರು ಸಾರು ಮಾಡ್ಗಂಗ. ಇವು ಬದ್ನೆಕಾಯಿ ಇದಾವಲ್ಲ? ಹ್ಞೂ ಹ್ಞೂ ಇದ್ದಂಗೆ ಇದಾವ ಒಂದು ನಾಲ್ಕು. ಹೌದಾ, ಹಂಗಾದ್ರೆ ಒಂಚೂರು ಹುಳಿ ಮುಂದೆ ಮಾಡಿ ಬದ್ನೆಕಾಯಿ ಸಾರು ಮಾಡು. ಇನ್ನೇನು ಶ್ರಾವಣ ಮುಗೀತು, ನಿಮ್ಮ ಮಾವ ನೋಡುವಂತೆ ಬರೀ ಮಟನ್ ಚಿಕನ್ ಮೀನು ಏಡಿ ಹಿಂಗೆ ದಿನಾ ಕಪ್ ಕಡಿ ಮಾಡಿಡ್ಬೇಕು ನೋಡು, ಹಂಗೆ ತಂದು ಕೊಡುತ್ತೆ ನೋಡಿ ಇವಾಗ. <laughs> ಮಾಡಿದ್ರೆ ಆಯ್ತು ಬಿಡ್ರಿ. <laughs> ಹ್ಞೂ, ಮಾವನ ಮುದ್ದಿನ ಸೊಸೆ ನೀನು ಮೊದ್ಲು ಮಾಡಿಡ್ತಿ ಬಿಡು. ಒಲೆ ಮೇಲೆ ಇರೋ ಸಾರು ಇನ್ನೂ ಪಾತ್ರೆಲೇ ಇರ್ತೈತೆ, ಮತ್ತೇನಾದ್ರು ತಂದಿಟ್ಟಿರುತ್ತೆ. ಏನೋ ನೀನುಂಟು ನಿಮ್ಮ ಮಾವ ಉಂಟು, ನಾನಂತೂ ಒಲೆ ಮುಂದಕ್ಕೆ ಬರಲ್ಲ ನೋಡು, ಈಗಲೇ ಹೇಳ್ಬಿಡ್ತೀನಿ. <laughs> ಆಯ್ತು ತಗೊಳ್ರಿ ಅತ್ತೆ. ಅಲ್ಲೆಲ್ಲ ಜುಮ್ಮನತಾವ್. ನಾವು ಸಣ್ಣವರಿದ್ದಾಗ ಅದೆಷ್ಟು ಹುಂಚೆ ಅಂತ ತಿಂದಿಲ್ಲ. ಬೆಟ್ಟದ ನೆಲ್ಲಿಕಾಯಿ, ಪ್ಯಾರ್ಲೆ ಹಣ್ಣು ಮತ್ತು ಅಂಬಾಟಿಕಾಯಿ ಅಂತ ಸಿಗ್ತಿದ್ವು ರೀ. ಎಲ್ಲ ಹುಳಿ ಇರವ ತಿಂತಾ ಇದ್ವಿ. ಏನು ಹಲ್ಲು ಜುಮ್ನು ಅಂತಿದ್ದಿಲ್ಲ, ಜಾಮ್ನು ಅಂತಿದ್ದಿಲ್ಲ. ಈಗ ಒಂಚೂರು ಹುಳಿ ಬಾಯಾಗಿಟ್ರೆ ಸಾಕು ನೋಡ್ರಿ, ನೀರು ಕುಡಿಯೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ. ಹಾಗೆ ಅಲ್ಲೆಲ್ಲ ಒಂಥರ ಜುಮ್ ಅಂತಾವ್ ನೋಡ್ರಿ. ಈಗ ಒಂಚೂರೇ ಚೂರು ಹುಂಚೆ ಅಂತ ತಿಂದೆ ರೀ, ದವಡೆ ಎಲ್ಲ ಜುಮ್ ಅನ್ನತ್ತಾವ್. ಬೇಕೇನ್ರಿ ನಿಮಗೂ ಹುಂಚೆ ಹಣ್ಣು? ನಾನು ಹೇಳಿದ್ದು ತಿನ್ನಕಷ್ಟ ರೀ. ಮತ್ತು ನಮ್ಗೆ ಒಂದು ವರ್ಷದವರೆಗೂ ಹುಂಚೆ ಹಣ್ಣು ಸ್ಟಾಕ್ ಇಟ್ಕೋಬೇಕ್ರಿ. ಮೀನು ಸಾರೆಲ್ಲ ಮಾಡಿದ್ರೆ ಹುಳಿ ಸ್ವಲ್ಪ ಜಾಸ್ತಿನೇ ರೀ ನಮ್ದು. ಇದೇನಪ್ಪ ಗಿರಿಜಕ್ಕ ಹುಂಚೆ ಹಣ್ಣು ಕೊಡೋಕೆ ಎಷ್ಟು ಜುಗ್ಗು ಮಾಡತೈತೆ ಅನ್ಕೋಬೇಡ್ರಿ, ಸುಮ್ಮನೆ ಕಾಮಿಡಿ ಮಾಡಿದೆ. ನಮ್ಮ ಅಮ್ಮರೂರಿಗೆ ಬರ್ರಿ, ಹುಂಚೆ ಹಣ್ಣು ದೊಡ್ಡ ದೊಡ್ಡ ಮರಗಳ ಇದಾವ್ರಿ, ಬೇಕಾದಷ್ಟು ತಗೊಂಡೋಗುವಂತ್ರಿ. ನೋಡ್ರಿ ಈಗ ಖಡಕ್ ಬಿಸಿಲು ಬಿದ್ರೆ ಅವಾಗವಾಗ ಹುಂಚೆ ಹಣ್ಣು ಕಾಳು ಎಲ್ಲ ಒಣ ಹಾಕ್ತಾ ಇರ್ತೀವ್ರಿ. ಹುಳ ಪಳ ಏನಾಗಲ್ಲ, ಒಂದು ವರ್ಷದವರೆಗೂ ಹೊಲದ ಕಾಳುಗಳನ್ನ ನಾವು ಸ್ಟಾಕ್ ಇಟ್ಟು ಸಾರು ಮಾಡ್ಕೊಂಡು ತಿಂತೀವಿ ನೋಡ್ರಿ. ಮತ್ತೆ ಎಲ್ಲರದು ಊಟ ಆಯ್ತೇನ್ರಿ? ನಮ್ದು ಇನ್ನೂ ಆಗಿಲ್ಲ ನೋಡ್ರಿ. ಈಗ ಗಂಗಾ ಬದ್ನೆಕಾಯಿ ಸಾರು ಮಾಡ್ತೀನಂತ ಒಳಗೆ ಹೋಗಿದ್ದಾಳೆ. ಅಕ್ಕಿ ರೊಟ್ಟಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿದ್ಲು, ತಿಂದು ಇವು ಸ್ವಲ್ಪ ಕಾಳು ಪಾಳು ಇಲ್ಲ ಕಾಳು ಪಾಳು ಎಲ್ಲ ಮೊನ್ನೆ ಬಿಸಿಲು ಬಿದ್ದಿತ್ತು ಒಣ ಹಾಕೊಂಡಿನ್ರಿ. ಇದು ಹುಂಚೆಹಣ್ಣು ಭಾಳ ದಿನದಿಂದ ಒಣ ಹಾಕೋಣ ಒಣ ಹಾಕೋಣ ಅಂತಿದ್ದೆ ರೀ, ಅನ್ಕೊಂತಾನೆ ಇದ್ದೆ. ಇವತ್ತು ಬಿಸಿಲು ಬಿದ್ದೈತೆ ನೋಡ್ರಿ, ಅದಕ್ಕೆ ಒಣ ಹಾಕಿದ್ದೀನಿ. ಮತ್ತು ವಿಡಿಯೋನ ಮಾಡೋಕ್ಕಾಗತ್ತಿಲ್ಲ ರೀ, ಅದಕ್ಕೆ ಬೇಜಾರಾಗ್ತೈತೆ. ಯಾಕೆ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ ಅಂತಂದ್ರೆ ತಲೆನೋವು ಬರ್ತೈತ್ರಿ. ನಾವು ವ್ಲಾಗ್ಸ್ ಅಂದ್ರೆ ದೂರ ಮೊಬೈಲ್ ಇಟ್ಕೊಂಡು ಮಾಡ್ಬೋದು. ಈ ವಿಡಿಯೋ ಮಾಡೋದಕ್ಕೆ ಭಾಳ ಟೈಮ್ ಹಿಡಿತೈತ್ರಿ ಎಡಿಟಿಂಗ್ ಮಾಡೋದು. ನಾವು ಇಪ್ಪತ್ನಾಲ್ಕು ಗಂಟೆ ಅಂತಲೇ ಹೇಳ್ಬೋದು. ಮೊಬೈಲ್ನ ನಾವು ಹಿಡ್ದು ಹಿಡ್ದು ಆ ಕಣ್ಣು ತಲೆ ಎಲ್ಲ ನೋವು ಬಂದುಬಿಟ್ಟೈತ್ರಿ, ಅದಕ್ಕೆ ವಿಡಿಯೋ ಮಾಡೋಕೆ ಹೋಗಿಲ್ಲ.
ವಿಡಿಯೋಗಿಂತ ಆರೋಗ್ಯ ಮುಖ್ಯ ಅಲ್ರಿ. ಮತ್ತು ನಾವು ವಿಡಿಯೋ ಮಾಡೋಕ್ಕೆ ಹೋಗಿ ಜಾಸ್ತಿ ತಲೆನೋವು ಬಂದು ಏನಾದರೂ ಆಗಿತ್ತಂತ ನಾನೇ ಒಂದು ಎರಡು ದಿನ ರೆಸ್ಟ್ ತಗೊಂಡೆ ರೀ. ಮಾಡ್ತೀನಿ, ಇನ್ನು ಮುಂದೆ ವೀಡಿಯೋಸ್ಗಳನ್ನ ಮಾಡ್ತೀನಿ. ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ ನಮ್ಮ ವೀಡಿಯೋಸ್ಗಳಿಗೆ ಅಂತ ಗೊತ್ತು. ದಯವಿಟ್ಟು ಕ್ಷಮಿಸಿ, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಹಾಕಿ ಹಾಕಿ ಅಂತ ಮೆಸೇಜ್ಗಳು ಕಾಮೆಂಟ್ಗಳು ಬರ್ತಾ ಇದ್ದಾವೆ. ಇನ್ನು ಮುಂದೆ ಆದಷ್ಟು ಬೇಗ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅನ್ನೋದಷ್ಟೇ ಆಗ್ಬಿಟ್ಟೈತ್ರಿ, ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲ ಕೆಲಸ ಒಬ್ಬಳೇ ಮೇಂಟೈನ್ ಮಾಡಬೇಕು, ಎಡಿಟಿಂಗು ಮನೆ ಕೆಲಸ ಎಲ್ಲ ಒಬ್ಬಳೇ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗತೈತ್ರಿ. ಆದರೂ ಎಡಿಟಿಂಗ್ ಸ್ವಲ್ಪ ನಂದು ಟೈಮ್ ಆಗುತ್ತೆ. ಯಾಕೆಂತಂದರೆ ಈ ಐಟಮ್ಸ್ಗಳನ್ನ ಎಲ್ಲ ನಾವು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಎಲ್ಲ ಐಟಮ್ಸ್ಗಳನ್ನ ನಾವು ಕಟ್ ಮಾಡಿ ಅಲ್ಲಿ ತಗೋಬೇಕು. ನಾವು ಟ್ವೀನ್ ಕ್ರಾಫ್ಟ್ ಆ್ಯಪಲ್ಲಿ ವಿಡಿಯೋ ಮಾಡುವಾಗ ಅಲ್ಲಿ ಬಳಸ್ಬೇಕ್ರಿ. ಅದು ಬಳಸುವಾಗ ಗೊಂಬೆಗಳ ಕೈಯಲ್ಲಿ ಏನೇನು ಐಟಮ್ ಬೇಕು ಅದೆಲ್ಲ ನಾವು ಜೋಡಿಸ್ಬೇಕಾಗುತ್ತೆ. ತುಂಬ ಟೈಮ್ ಹಿಡಿಯುತ್ತೆ. ಅಲ್ಲಿ ಟ್ವೀನ್ ಕ್ರಾಫ್ಟ್ ಆ್ಯಪಲ್ಲಿ ನಾನು ಬ್ಯಾಕ್ಗ್ರೌಂಡ್ ಹಾಕಿನೇ ನೆಕ್ಸ್ಟ್ ಗೊಂಬೆಗಳನ್ನ ತಗೊಳ್ಳೋದು. ಯಾಕೆ ಅಂತಂದರೆ ಯಾವ್ಯಾವ ಜಾಗದಲ್ಲಿ ಇರಬೇಕು ಅಂತ ಗೊತ್ತಾಗಲ್ಲ ಗ್ರೀನ್ ಸ್ಕ್ರೀನ್ ಮೇಲೆ. ಮತ್ತು ಒಂದು ನೂರು ನೂರ ಐವತ್ತು ಕ್ಲಿಪ್ಸ್ಗಳಾಗಿರ್ತವೆ ಅಲ್ಲಿ ಅಲ್ಲಿ ಡಿಲೀಟ್ ಮಾಡ್ತಾ ಬರ್ಬೇಕ್ರಿ. ಅವು ಬ್ಯಾಕ್ಗ್ರೌಂಡ್ಗಳನ್ನ ಹಾಕಿರೋನ ಡಿಲೀಟ್ ಮಾಡ್ಕೊತ ಬಂದು ಆಮೇಲೆ ಎಕ್ಸ್ಪೋರ್ಟ್ ಮಾಡ್ಕೋಬೇಕು. ನಾನು ಹೇಗೆ ಮಾಡ್ತೀನಿ ವಿಡಿಯೋಸ್ ಅಂತ ಒಂದಿನ ವಿಡಿಯೋ ಮಾಡಿ ಹಾಕ್ತೀನಿ ನೋಡು ಅಂದರೆ ಅದೇ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ನಾನು ಮಾಡ್ತಾಯಿಲ್ಲ ಅಷ್ಟೇ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ವಿಡಿಯೋಸ್ಗಳನ್ನ ಮಾತ್ರ ಮಾಡೋದು ಬಿಡಲ್ಲ, ಮಾಡ್ತೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ. ಸರೋಜಾ, ಅಲ್ಲಿ ನೋಡಿ ಗಿರ್ಜಕ್ಕ ಹುಂಚಾನಿ ಹೇಗೆ ಬಸರಿ ಇದ್ದಾಗ ಬೈಕೆ ಬರುತ್ತಲ್ಲ ಹಾಗೆ ತಿಂತ ಐತೆ. ಸುಶೀಲಕ್ಕ, ನೀನಂತೂ ನೀನು ಗಿರ್ಜಕ್ಕ ಕೇಳಿಸ್ಕೊಂಡ್ರೆ ಏನಿಲ್ಲ, ಮತ್ತೆ ಇಲ್ಲ ತಿಥಿನ ಮಾಡ್ಬಿಡ್ತಾಳ ನೋಡು. ನಡಿ ಸುಮ್ಮನೆ. ಗಿರ್ಜಕ್ಕ ಏನ್ ಮಾಡತ್ತಿ? ಓ ಸುಶೀಲಾ, ಸರೋಜಾ ಬರ್ರಿ ಬರ್ರಿ. ಏನಿಲ್ಲ, ಬಿಸಿಲು ಬಿದ್ದಿತ್ತಲ್ಲ ಅದಕ್ಕೆ ಹುಂಚಾನು ಅನ ಹಾಕೊಂಡು ಕುಂತಿದ್ನಿ ನೋಡು. ಹೌದೇನು, ಎಷ್ಟು ತಿಂಗಳು? ಏನ? ಅಯ್ಯ, ನಾನು ನೋಡಿ ಎಷ್ಟು ತಿಂಗಳು ಅಂತ ಕೇಳತ್ತೀನಿ. ಇದು ಹುಂಚಾನಿ ಎಷ್ಟು ವರ್ಷದಂತ ಕೇಳಕ್ ಬನ್ನಿ, ಅದು ವರ್ಷ ಅನ್ನೋದು ಬಾಯಿ ತಪ್ಪಿ ತಿಂಗಳು ಬಂತು. ಹ್ಞೂ ಹ್ಞೂ ಹೌದೇನು, ನಂಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡ್ರಿ ಏನು ನೀವು? ಹಾಂ, ಅಕ್ಷರದಾನ ಇಲ್ಲದೆ ಇರ್ಬೋದು ನಂಗೆ, ಆದ್ರೆ ಅದೇನೋ ಅಂತಾರಲ್ಲ ಜನರಲ್ ನಾನ್ ವೆಜ್, ಅದು ಅದು ಭಾಳ ಆಯ್ತು ನನಗೆ. ಬೆಂಡ್ಲಿ ಊರು ಬೆಂಡ್ಲಿ, ಈ ವಯಸ್ಸಿನಾಗ ಬಸ್ರಿ ಬೇಕೇ ಬರ್ತೈತೆ ನನಗೆ. ಇನ್ನು ನೀನು ಹರೇ ದುಡ್ಗೆ, ಇನ್ನೂ ಹತ್ತು ಮಕ್ಕಳನ್ನ ಆಡಿ ಬೇಕಿದ್ರೆ ನಾನು ಸುಲಿಗಿತ್ತಿ ಆಗಿ ಮುಂದೆ ನಿಂತು ನಿನ್ನ ಡೆಲಿವರಿ ಮಾಡ್ತೀನಿ. ಏನಂತೆ ಸುಶಿ? <laughs> ನೀನಂತೂ ನೀನು ಗಿರಿಜಕ್ಕ ಸುಮ್ಮನೆ ಅಂದೆ ಬಿಡು. ಹುಂಚ ನೀನು ಎಷ್ಟೊಂದೈತೆ, ನಮಗೊಂದು ಕಾಲು ಕೆಜಿ ಕೊಡು, ದುಡ್ಡು ಕೊಡ್ತೀನಿ.
ಏ ಸುಶೀಲಾ, ಎಷ್ಟೈತೆ ಇದು? ಒಂದು ಎರಡು ಮೂರು ಕೆ ಜಿನೂ ಇಲ್ಲ, ವರ್ಷದವರೆಗೂ ಆಗಲ್ಲ ಅಂತ ನಾನು ಸರೋಜ ಅವ್ರ ಅತ್ತೆಗೆ ಹೇಳಿ ನಮಗೂ ಒಂದು ಎರಡು ಕೆ ಜಿ ಆಗುವಷ್ಟು ಹುಂಚೆಹಣ್ಣು ಎತ್ತಿಡು ಅಂತ ಹೇಳ್ಬೇಕಂತ ಅನ್ಕೊಂಡಿನಿ ನೋಡು. ಹೌದೇನು ಸರೋಜ, ನಿಮ್ಮ ಅತ್ತೆಗೆ ಹೇಳು, ನನಗೂ ಒಂದು ಕೆ ಜಿ ಬೇಕು ನೋಡು. ನನಗೊಂದು ಕೆ ಜಿ ಮತ್ತು ಗಿರಿಜಕ್ಕಾಗ ಒಂದು ಎರಡು ಕೆ ಜಿ, ಒಂದು ಮೂರು ಕೆ ಜಿ ಎತ್ತಿಡು ಅಂತೇಳು. ಹ್ಞೂ ಸರಿ ಆಯ್ತಕ್ಕ, ಹೇಳ್ತೀನಿ. ಸುಶೀಲಾ, ಅಲ್ಲಿ ಕಟ್ಟೆ ಮೇಲಾದ್ರೂ ಹೋಗೋಣ ನಡ್ರಿ, ಬಿಸಿಲು ಭಾಳ ಐತೆ. ಇರ್ಲಿ ಬಿಡು ಗಿರಿಜಕ್ಕ, ಕಟ್ಟೆ ಮೇಲೆ ಸೆಕೆ ಅಂದ್ರೆ ಸೆಕೆ ಆಗ್ತೈತೆ, ಹೆಂಗೋ ಗಾಳಿ ಬಿಸತೈತೆ ಬಿಡು, ಅಷ್ಟು ಬಿಸಿಲೇನು ಅನಿಸ್ತಿಲ್ಲ. ಗಿರಿಜಕ್ಕ, ಹುಂಚೆಹಣ್ಣು ಹುಳಿ ಇಲ್ಲ ಏನ್ ನಿಮ್ದು? ಮಚ ಮಚ ತಿಂತಿದ್ದೆ, ಒಟ್ಟ ನೋಡ್ದವ್ರ ಬಾಯಾಗ ನೀರು ಬರ್ಬೇಕು ನೋಡು. ಹ್ಮ್ ಹುಳಿ ಐತಾ ಸಿಹಿ ಐತಾ ನೋಡೋಣ ಕೊಡಿಲಿ. ಹ್ಞೂ ಒಂಚೂರು ಹುಳಿ ಇಲ್ಲ ಸುಶೀಲಾ. ಹುಂಚೆಹಣ್ಣು ಹುಳಿ ಇದ್ರ ಈಡ್ ಬರ್ತೈತೆ ಸ್ವಲ್ಪ. ಇತ್ತಗೋ ಸಾಕಾ? ಇಷ್ಟೊಂದಾ? ಹ್ಞೂ ಸಾಕು ಬಿಡು ಗಿರಿಜಕ್ಕ. ತಗೋ ಸರೋಜ ಕೊಡು. ಹ್ಞೂ ತಿನ್ಬೋದು, ಹುಳಿ ಇಲ್ಲ. ಹೌದು ನೋಡು ಸುಶೀಲಕ್ಕ, ಹುಳಿ ಇಲ್ಲ. ಹೌದು ಸರೋಜ, ಹುಂಚೆಹಣ್ಣು ಹುಳಿನೇ ಇಲ್ಲ ನೋಡು. ತಿಂದ್ರು ತಿಂದಂಗ ಅನ್ನಿಸ್ತಿಲ್ಲ. ಇಲ್ಲಾಂದ್ರೆ ನಾನೆಲ್ಲ ಹುಳಿ ತಿಂತೀನಿ, ನನ್ಗೆ ಹುಳಿ ತಿಂದ್ರನ ಆಗ್ಬರಲ್ಲ, ಬಾಯೆಲ್ಲ ಜುಮ್ ಅನ್ನುತ್ತೆ ನನ್ಗೆ, ಹಲ್ಲೆಲ್ಲ, ಮತ್ತು ನೀರು ಕುಡಿಯೋಕ್ಕಾಗಲ್ಲ, ಊಟನೂ ಮಾಡೋಕ್ಕಾಗಲ್ಲ, ಹಂಗೆ ಜುಮ್ ಅಂತ. ಹಿಂಗಿದ್ರ ಹುಂಚೆ ಚಗಳಿ ಮಾಡಕ್ಕೆ ಮಸ್ತ್ ಇರ್ತೈತೆ ನೋಡಿ ಗಿರಿಜಕ್ಕ. ಸಿಹಿ ಇರೋದಕ್ಕೆ ಮತ್ತೆ ನಾನು ತಿಂತೀನಿ, ನಾನೆಲ್ಲಿ ತಿಂತೀನಿ, ನನಗೂ ಅಲ್ಲಿ ಜುಮ್ ಅಂತ. ಮತ್ತು ಹುಂಚೆ ಚಗಳಿ ಮಾಡೋಣ? ಹ್ಞೂ ಮಾಡೋಣ ತಗೋ, ಮತ್ತೆ ಎಷ್ಟೋ ವರ್ಷ ಆಯ್ತು ಹುಂಚೆ ಚಗಳಿ ತಿಂದು. ರಜೆಯಲ್ಲಿ ನಮ್ಮ ತಂಗಿ ಮಕ್ಕಳು ಬಂದಿದ್ರು ನೋಡು, ಅವಾಗ ಮಾಡಿದ್ವಿ. ಅವಾಗ್ನಿಂದ ಒಟ್ಟ ಮಾಡು ಇಲ್ಲ, ತಿಂದೂ ಇಲ್ಲ. ಇರು, ನಾನು ಹೋಗಿ ಬೆಲ್ಲ ಉಪ್ಪು ಖಾರ ತಗೊಂಡ್ ಬರ್ತೀನಿ. ಅಯ್ಯಯ್ಯ, ಅದೇನ್ ಬೆಲ್ಲ ಉಪ್ಪು ಖಾರ ಒಂದೊಂದು ಕೆಜಿ ಗಟ್ಲೆ ಹಾಕ್ತೀವೇನು? ಮನೇಲಿ ಐತ್ ತಗೋ, ಇಷ್ಟಿಷ್ಟು ತಗೊಂಡ್ ಬರಕ್ ಮನೆಗೆ ಹೋಗ್ತಾಳಂತೆ. ಗಂಗಾ ಬಾಯಿಲಿ. ಹ್ಞೂ ಹ್ಞೂ ಅದು ಆಗಲ್ಲ ಗಿರ್ಜಕ್ಕ, ನಿಮ್ಮ ಮನೆದು ಹುಂಚೆ ಅನ್ಕೋ, ನಮ್ಮ ಮನೇಲಿ ಉಪ್ಪು ಖಾರ. ಸರೋಜ ಬೆಲ್ಲ ತಂದ್ರ ಎಲ್ಲರದು ತಂದಿರೋದೇನು ಇರುತ್ತಲ್ಲ, ಮಿಕ್ಸ್ ಮಾಡಿ ನಾವು ಚಿಗಳಿ ಮಾಡ್ತೀವಿ ನೋಡು, ಎಷ್ಟು ರುಚಿ ಇರ್ತೈತೆ ಗೊತ್ತೇನು? ನಾವು ಸಣ್ಣವರಿದ್ದಾಗ ಹಾಗೆ ಮಾಡ್ತಿದ್ವಿ. <laughs> ಹೌದು, ಇನ್ನೊಂದಿನ ಯಾವತ್ತಾದ್ರೂ ಮಾಡ್ತೀನಿ ನಾನು ತಗೋ. ಇವತ್ತು ನಮ್ಮ ಮನೆದ ಎಲ್ಲ ಸಾಮಾನು ಮಿಕ್ಸ್ ಮಾಡಿ ಮಾಡೋಣಂತೆ. ಗಂಗಾ ಅತ್ತೆ, ಏನ್ ಹೇಳ್ರಿ? ಅವಾಗ್ಲೇ ಕರೆದ್ರಿ, ನಾನು ಸಾರಿಗೆ ಒಗ್ಗರಣೆ ಕೊಡ್ತಿದ್ದೆ ರೀ, ಅದಕ್ಕೆ ಬರಕ್ಕಾಗ್ಲಿಲ್ಲ. ಏನಿಲ್ಲ ಗಂಗಾ, ಇವರೆಲ್ಲ ಇವತ್ತು ಹುಂಚೆ ಚಗಳಿ ಮಾಡ್ತೀನಿ ಅಂತ ಇದ್ದಾರೆ. ನೀನೊಂದು ಕೆಲಸ ಮಾಡು, ಒಂದು ತಟ್ಟೆಗೆ ಉಪ್ಪು ಖಾರ ಬೆಲ್ಲ ಒಂದಿಷ್ಟು ಜೀರಿಗೆ ಮತ್ತು ಒಂದು ಎರಡ ಮೂರು ಬೆಳ್ಳುಳ್ಳಿ, ಅಷ್ಟೇನು ಹಾಕಲ್ಲ, ಅದ್ರಲ್ಲಿ ಒಂದು ಎರಡು ಹೆಸರು ಹಾಕೋದಷ್ಟೆ. ಇಷ್ಟು ತಗೊಂಡು ಹೊರಗೆ ಬಾ, ಹುಂಚೆನ ಇಲ್ಲೇ ಐತೆ, ತಗೊಂಡು ಹುಂಚೆ ಚಗಳಿ ಮಾಡೋದ ಇವತ್ತು ತಿನ್ನೋದ. <laughs> ಹೌದಾ ಅತ್ತೆ, ನಂಗೂ ಭಾಳ ಇಷ್ಟ ರೀ ಚಗಳಿ ಅಂದ್ರೆ. ಸಾರು ಇನ್ನೇನು ಕುದಿ ಬಂತು, ಅದನ್ನ ಇಳಿಸಿ ಎಲ್ಲ ತಗೊಂಡ್ ಬರ್ತೀನಿ ರೀ ಬೇಗ ಬೇಗ. ಹ್ಞೂ ಸರಿ ಹೋಗು. ನೋಡ್, ಮಧ್ಯಾಹ್ನದ ಅಡ್ಗೆನೂ ಆಗ್ತೈತ್ ನಮ್ ಗಂಗಾದು. ಏನ್ ಸಾರು ಮಾಡಿದಿ? <laughs> ಹೌದಕ್ಕ, ಬದ್ನೆಕಾಯಿ ಸಾರು ಮಾಡಿ ನೋಡ್ರಿ. ಹೌದೇನು? <laughs> ಸರಿ ಅಕ್ಕ, ನಾನು ಸಾರು ಇಳಿಸಿ ಬೇಗ ಬೇಗ ಉಪ್ಪು ಖಾರ ಎಲ್ಲ ತಗೊಂಡ್ ಬರ್ತೀನಿ, ನೀವು ಕುಂತೀರಿ. ಹ್ಞೂ ಸರಿ ಹೋಗು. ಅಯ್ಯೋ ಗಂಗಾ, ಗಿರ್ಜಕ್ಕ, ಏನು ಮತ್ತೆ ಕರಿತಿದ್ದೆ ಗಂಗನ? ಅಯ್ಯೋ, ಇದು ಕಲ್ಲು ಮತ್ತು ಒಂದು ಗ್ಲಾಸ್ ನೀರು ಬೇಕಿತ್ತು, ಏನು ನೆಲದ ಮೇಲೆ ಜಜ್ಜೋನ ಚಿಗಳಿನ? ಅಷ್ಟೇ ಏನು, ನಾನು ಹೋಗಿ ತರ್ತೀನಿ ಬಿಡು, ಪಾಪ ಹುಡುಗಿನ ಎಷ್ಟು ಸಲ ಅಂತ ಓಡಾಡಿಸ್ತಿ. ಹ್ಞೂ ಸರಿ ಆಯ್ತು ಹೋಗು. ಸರೋಜ, ನೀನು ಇದು ಹುಂಚೆಯನ್ನು ನೋಡು ಸ್ವಲ್ಪ, ಅದರಲ್ಲೇನು ಹುಳ ಇಲ್ಲ, ಎಲ್ಲಾದರೂ ನಮ್ಮ ಕಣ್ಣು ಮರೆ ಮಾಚೆ ಎಲ್ಲಾದರೂ ಉಳ್ಕೊಂಡಿದ್ರೆ ಮತ್ತು ಚಿಗಳಿಯಿಂದ ಹೊಟ್ಟೆ ಆಗಿ ಹೋಗ್ತೈತೆ ನೋಡಿ. ನಾನಿದು ನಿಂಬೆಹಣ್ಣಿಂದು ಎಲೆ ಸಿಗ್ತೈತೆ ನೋಡಿ ಬರ್ತೀನಿ, ಒಂಚೂರು ಹಾಕಿದ್ರೆ ಚಿಗಳಿ ಬಾ ಭಾರಿ ಇರ್ತೈತೆ.
ಹ್ಞೂ ಸರಿ ಆಯ್ತಕ್ಕ, ತಗೊಂಡು ಬಾ ಹೋಗಿ ಮತ್ತೆ ಬೇಗ. ಇಲ್ಲೇ ನಿಮ್ಮ ಪಕ್ಕದ ಮನೆಯವ್ರದ್ದು ಅಲ್ಲಿ ಹಾಕಿದಾರೆ ನೋಡು, ಹೋಗಿ ಒಂದೇ ಒಂದು ಎಲೆ ಕಿತ್ಕೊಂಡು ಬಾ ಹೋಗು. ಅವ್ರೇನು ಅಲ್ಲಿ ಈಗ ಇಷ್ಟೊತ್ತಲ್ಲಿ ಮಧ್ಯಾಹ್ನದ ಮಲ್ಕೊಂಡಿರ್ತಾರೆ, ಹೋಗೋರು. ಗಿರ್ಜಕ್ಕ ಸಿಕ್ತಾ ನಿಂಬೆಹಣ್ಣೆಲೆ? ಇಲ್ಲ ಸರೋಜ, ಇತ್ತು ಗಿಡ, ನಾನ ತರಲಿಲ್ಲ, ಇನ್ನೂ ಚಿಕ್ಕದಾಯ್ತದ ಗಿಡ. ಮತ್ತೆ ಎಲೆ ಕಿತ್ರ ಎಲ್ಲಿ ಬೈದ್ಗಿದಾರಂತ ಹಂಗ ಬನ್ನಿ ನೋಡು. ಹೌದಾ, ಇರ್ಲಿ ಬಿಡು, ಹಾಕದೇ ಇದ್ರು ನಡಿತೈತೆ ಅದೇನು. ಹ್ಞೂ ಅದಕ್ಕೆ ಮತ್ತೆ ವಾಪಸ್ ಬನ್ನಿ, ಹಾಕದೇ ಇದ್ರು ನಡಿತೈತೆ. ಎಲ್ಲಿವ್ರು ಇನ್ನೂ ಬಂದಿಲ್ಲ? ಗಂಗಾ, ಸುಶೀಲಾ, ಗಿರ್ಜಕ್ಕ ಎಲ್ಲಿ ನಿಮ್ಮನೇಲೆ? ಇಲ್ಲ ಸುಶೀಲಾ, ನೋಡ್ದೆ ಸಣ್ಣ ಗಿಡ ಇತ್ತದಿನ್ನು, ಮತ್ತೆ ಬೈಕ್ ಗಿದಾರ ಯಾಕೆ ಬೇಕು ಇಷ್ಟೇ ಇಷ್ಟು ಎಲೆ ಹಾಕಕ, ಮತ್ತೆ ಇಷ್ಟು ಉದ್ದ ಬೈಸ್ಕೋಬೇಕು ಯಾಕೆ ಬೇಕಂತ ಹಂಗ ಬನ್ನಿ ನೋಡು. ಹ್ಞೂ ಹೌದು ಬಿಡು, ಹಾಕದೇ ಇದ್ರು ನಡಿತೈತೆ. ಅವಾಗ ಹಾಕ್ತಿದ್ರು ಅಂತ ನಾವು ಹಾಕೋಣಂತ ಅನ್ಕೊಂಡ್ವಿ, ಇರ್ಲಿ ತಗೋ. ಸರೋಜ, ಅದು ಹುಣ್ಸೆ ನೋಡಿದೆ, ಅದ್ರಲ್ಲಿ ಹುಳ ಪಳ ಏನಿಲ್ಲಲ್ಲ? ಇಲ್ಲ ಅಕ್ಕ, ಏನೇನೂ ಇಲ್ಲ ನೋಡು. ಅಕ್ಕ ಇದು ತಗೊಳ್ರಿ. ಗಿರ್ಜಕ್ಕ ಇದು ತಗೋ, ನೀನ ಮಾಡಿ ಹುಣ್ಸೆ ಚಗಳಿ. ಯಾಕೆ ನೀನು ಮಾಡಿದ್ರೆ ಬೇಡ ಅಂತೈತೇನದು? ನೀನ ಮಾಡಿ ಗಿರ್ಜಕ್ಕ, ನಂಗೆ ಜಜ್ಜೋದೆಲ್ಲ ಸರಿ ಹೋಗಲ್ಲ ಅದು. ನಿನ್ನ ಕೈ ರುಚಿ ಭಾಳ ರುಚಿ ಇರ್ತೈತಿ, ಅದಕ್ಕೆ ನಿನ್ಗೆ ಮಾಡಂತ ಹೇಳ್ತಿರೋದು. ನೀನು ಬರೀ ಹಿಂಗೆ ಹೇಳಿ ಹೇಳಿನ ಅಟ್ಟಕ್ಕೆ ಏರಿಸ್ಬಿಡ್ತೀನಿ ನೀನು. ಕೊಡಿಲ್ಲ, ನಾನೇ ಮಾಡ್ತೀನಿ. ಸರೋಜ ಕೊಡಿಲ್ಲ ಹುಣ್ಸೆಹಣ್ಣು. ಸುಶೀಲಾ ತಟ್ಟೆ ಕೊಡೋದು. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಹುಂಚೆ ಚಗಳಿ ತಿನ್ನೋಣಂತ. ಮತ್ತು ಗಿರ್ಜಾಕ ನಮ್ ಕರಿದೇನ ತಿನ್ನತ್ತಾರ ಅನ್ಗಿಂದಿರ ಅಂತ ತಿನ್ನೋದಕ್ಕಿಂತ ಮೊದಲ ನಿಮ್ಮನ್ನು ಕರೆಯತ್ತೀನಿ ನೋಡ್ರಿ. ಮತ್ತು ಯಾರ್ಯಾರ ಬಾಯಲ್ಲಿ ನೀರು ಬರ್ತಾ ಇತ್ತು ಈ ವಿಡಿಯೋ ನೋಡಿ ತಪ್ಪದೆ ಕಾಮೆಂಟ್ ಹಾಕ್ರಿ, ನೋಡೋಣ ನಮ್ಮ ಇವತ್ತಿನ ವಿಡಿಯೋ ಎಷ್ಟು ಜನ ನೋಡಿದ್ದೀರಾ ಅಂತ ಗೊತ್ತಾಗುತ್ತೆ. ಗಂಗಾ ಹೋಗಿ ಸಣ್ಣ ಬಟ್ಲು ತಗೊಂಡ್ ಬಾ, ತಿನ್ನೋಣಂತ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಹುಂಚೆ ಚಗಳಿ ತಿನ್ನೋಣಂತ. ಖಾಲಿ ಆಗೋಕ್ಕಿಂತ ಮೊದಲು ಬಂದು ತಿನ್ನೋಗ್ರಿ, ಇಲ್ಲಾಂದ್ರೆ ನೋಡ್ರಿ ಸುಶೀಲಕ್ಕ ಸರೋಜಕ್ಕ ಎಲ್ಲರೂ ಕಾಯಕತ್ತಾರ ತಿನ್ನಕ್ಕೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಾರಿ ಫ್ರೆಂಡ್ಸ್, ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಮಾತಾಡಬೇಕಾದ್ರೆ ಎಷ್ಟು ತಪ್ಪು ಮಾತಾಡ್ತೀನಿ, ನೆನಪೇ ಬರಲ್ಲ ಅದು ಮುಂದೆ ಏನು ಮಾತಾಡಬೇಕು ಅಂತ. ಇದನ್ನು ಡಿಲೀಟ್ ಮಾಡಲಿಲ್ಲ ನಾನು, ನೀವು ಕೇಳಿಸ್ಕೊಳ್ಳಿ ಅಂತ. ಹೀಗೆ ಆಗುತ್ತೆ ನೋಡಿ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಏನಾದರೂ ಒಂದು ಸೌಂಡ್ ಬಂದಿರುತ್ತೆ, ಅಲ್ಲಿಗೆ ಮಾತಾಡೋದನ್ನು ಮರ್ತೇ ಬಿಡ್ತೀನಿ. ಬನ್ರಿ ಫ್ರೆಂಡ್ಸ್, ಹುಂಚೆ ಚಗಳಿ ತಿನ್ನೋಣಂತ. ಮತ್ತು ಗಂಗಾ ಕರೆದಿಲ್ಲ ಅಂತ ಅನ್ಕೋಬೇಡ್ರಿ. ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಅಲ್ಲ, ಚಿಗಳಿ ಮಾಡಿದ್ ನಾನು ಸುಮ್ಮನೆ ಕತ್ತು ಕೆಳಗೆ ಮಾಡಿ ತಿನ್ನತಾರ. ಒಬ್ರಾದ್ರು ಹಿಂಗಾಗೇತಕ್ಕ ಹಿಂಗಿಲ್ಲ ಅಂತ. ಹಾಂ, ಏನ್ ಗಿರ್ಜಕ್ಕ, ನನ್ನ ಮನ್ಸಿನ ಮಾತು ನೀನೇ ಹೇಳ್ಬಿಟ್ಟೆ. ಇನ್ನ ನನ್ನ ಬಾಯಾಗ ಬಂದಿತ್ತು ಶಬ್ದ ಭಾಳ ರುಚಿ ಆಗೇತಕ್ಕ ಅಂತ ಹೇಳೋಣಂತಿದ್ನಿ, ಅಷ್ಟ್ರಲ್ಲಿ ನೀನೇ ಹಿಂಗೆ ಹೇಳ್ಬಿಟ್ಟೆ. ಹ್ಞೂ, ಸುಶೀಲಕ್ಕ ಹೇಳ್ತಲ್ಲ, ನಾನು ಅದನ್ನೇ ಹೇಳೋಣಂತಿದ್ನಿ ನೋಡು. ಅಯ್ಯೇ, ನನಗೆ ನಿಮ್ಮ ನಾಟಕ ಗೊತ್ತಿಲ್ಲ ಅಂತ ಅನ್ಕೊಂಡ್ರಿ. ಸುಮ್ಮನೆ ಅನ್ನಿ ಬಿಡು, ತಿನ್ರಿ ತಿನ್ರಿ, ಆಮೇಲೆ ಹೇಳುವಂತ್ರಿ.